ಅಂದರೆ ಯಾಕೆ ನಾವು ಮುಂದೂಡಿಕೆ ಮಾಡಿದ್ವಿ ಅಂದರೆ, ಸಭೆನ ಅದನ್ನು ತಿರಸ್ಕಾರ ಮಾಡಿದ್ದು ಏನಕ್ಕಂದರೆ, 15 ಜನ ಮೆಂಬರ್ ಇದ್ದೀವಿ. ಅದರಲ್ಲಿ ನಾವು 8 ಜನ ಅಧ್ಯಕ್ಷರು ಉಪಾಧ್ಯಕ್ಷರಾಗಿದ್ದೀವಿ. ನಮ್ಮ ಹೈಕಮಾಂಡ್ ಮುಖಾಂತರವಾಗಿ ನಮ್ಮ MLA S N Naranaswamy ಅವ್ರ ಮುಖಾಂತರವಾಗಿ ಸವಿತನ ಅಧ್ಯಕ್ಷ ಮಾಡಿದ್ವಿ. ನಮ್ಮ MLA ಅವರು ನಮ್ಮನ್ನು ಎಲ್ಲ ತೀರ್ಮಾನ ತಗೊಂಡು ಉಪಾಧ್ಯಕ್ಷ ಮಾಡಿದ್ರು. 22 ತಿಂಗಳಾಯಿತು. 22 ತಿಂಗಳಿಗೆ ಒಂದು 6 ಮೀಟಿಂಗ್ ಮಾಡಿದ್ದಾರೆ. 6 ಮೀಟಿಂಗಲ್ಲಿ 3 ಮೀಟಿಂಗ್ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾವುದೇ ಸರ್ಕಾರದಿಂದ ಬರ್ತಕ್ಕಂಥದ್ದು ಅನುದಾನಗಳನ್ನ ಸಭೆಯಲ್ಲಿ ತೀರ್ಮಾನ ಮಾಡೋಕ್ಕೆ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಏನೇ ಒಂದು ಒಂದು ಮೀಟಿಂಗಲ್ಲಿ ಒಂದು ಲೆಟ್ರ್ ಮಾಡಬೇಕಂದ್ರೆ ಕೂಡ ನಮ್ಮ ಸಲಹೆ ತಗೊಳ್ತೀರಾ. ನಮ್ಗೆ ಓಟ್ ಹಾಕಿರ್ತಕ್ಕಂಥ ಸದಸ್ಯರಿಗೆ ನಮಗೆ ಅವಮಾನ ಮಾಡಿ 3 ಮೀಟಿಂಗನ್ನು ಅವರೇ ಪೋಸ್ಟ್ಪೋನ್ ಮಾಡಿದ್ದಾರೆ. ಯಾಕೆ ಪೋಸ್ಟ್ಪೋನ್ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬರ್ದಿರಾ. ನಾವು ಜನಪ್ರತಿನಿಧಿಗಾಗಿ ಓಟುಗಳು ನಮ್ಮ ಹತ್ರ ಜನಗಳ ಹತ್ರ ಹಾಕ್ಕೊಂಡು ನಾನು ಪಂಚಾಯತಿಗೆ ಬಂದು ಅವ್ರ ಆಶೀರ್ವಾದದಿಂದ ನಾವು ಬಂದು ಇಲ್ಲಿ ಕೂತ್ಕೊಂಡು ಜನಕ್ಕೆ ಏನಾದರೂ ಒಳ್ಳೇದು ಮಾಡಬೇಕಂತೆ ನಮ್ಮ ಆಯ್ಕೆ ಮಾಡಿ ಕಳಿಸಿದ್ದಕ್ಕೆ ನಮ್ಮ ಅಧಿಕಾರನ ತಿರಸ್ಕಾರ ಮಾಡಿ ಇಲ್ಲಿ ಬರ್ತಕ್ಕಂಥ PDO ಆಗಿರ್ಬೋದು, ನಮ್ಮ ಯುವ ಸಾಹೇಬರಿಗೆ 100 ಸಲ ನಾನು ಮನವಿ ಕೊಟ್ಟಿದ್ದೀನಿ, ನಮಗೆ ತೊಂದರೆ ಆಗ್ತಾಯಿದೆ, ಜನಕ್ಕೆ ನಾನು ಏನು ಹೇಳೋಕ್ಕಾಗ್ತಾಯಿಲ್ಲ, ನಿನ್ನ ಮುಖಾಂತರ ನಾವು ಅಧ್ಯಕ್ಷರು ಮಾಡಿದ್ವಿ, ನಮಗೇನು ಸಹಾಯ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸದಸ್ಯರೆಲ್ಲ ನನ್ನ ಮೇಲೆ ಕೋಪ ಮಾಡಿಕೊಂಡು ನಿನ್ನೆ ಮೀಟಿಂಗ್ನ ನಾವು 10 ಜನನೂ ತಿರಸ್ಕಾರ ಮಾಡಿ ಇಲ್ಲಿ ಕೂತ್ಕೊಂಡ್ರೆ ನಾವು ಎಲ್ಲನೂ ಪ್ರೆಸ್ ಮೀಟ್ಗಾಗಲಿ ಇನ್ನೊಬ್ರಿಗಾಗಲಿ ನಾವೇನು ಅಭಿವೃದ್ಧಿ ಮಾಡಿದ್ವಿ ಅಂತೇಳಿ ನಮ್ಮ ಕೈಯಲ್ಲಿ ಅವ್ರಿಗೆ ಉತ್ತರ ಕೊಡೋಕ್ಕಾಗದಿರೋ ಅವಮಾನ ಪಟ್ಟು ನಾವು ಒಂದು ದೇವಸ್ಥಾನಕ್ಕೆ ನಾವು ಹೋಗ್ಬಿಟ್ವಿ. ಇಲ್ಲಿ ಕೂತ್ಕೊಂಡ್ರೆ ನಾವೇನು ನಮ್ಮ ಕೈಯಲ್ಲಿ ಆಗೋದಿಲ್ಲ, ನಾವು ಅಧಿಕಾರ ಮಾಡೋದು ಅವ್ರಿಗೆ ಸಹಿತ ಇಲ್ಲ. ಬೇರೆಯವರು ಮೂರನೇ ಮನುಷ್ಯನ ಹತ್ರ ಅಧಿಕಾರ ಅವ್ರ ಆಳ್ವಿಕೆಯನ್ನ ಅವ್ರ ಮಾತುಗಳು ಕೇಳ್ಕೊಂಡು ಇಲ್ಲಿ ಮೆಂಬರ್ಗೆಲ್ಲ ತೊಂದರೆ ಮಾಡಿ ನಾನು ಎಷ್ಟೋ ಓರಿಸ್ಕೊಂಡು ನಿಮ್ಮ ಹತ್ರ ಕೂಡ ಮೀಡಿಯಾದಲ್ಲಿ ನಾನು ಹೇಳಿದ್ದೀನಿ. ನಾನು ಅಧಿಕಾರ ಸರ್ಕಾರ ಸುತ್ತೋಲೆಯಾಗಿ ಮೀಟಿಂಗ್ಗಳಲ್ಲಿ ಹೋಗಿ ನಾನು ಏನು ಸಲಹೆ ಕೊಡ್ತಾರೋ ನಮ್ಮ EO ಆಗಲಿ ನಮ್ಮ CEO ಆಗಲಿ ಅದಕ್ಕಂತ ಒಂದು ಅದು ಅಪಾಯಿಂಟ್ ಮಾಡ್ತಕ್ಕಂಥ ಒಬ್ಬ ಅಧಿಕಾರಿನ ನಮ್ಗೆ ಮೀಟಿಂಗ್ ಮಾಡಿ ಮೆಂಬರ್ಗಳು ಏನು ನೀವು ನಡ್ಕೋಬೇಕು, ಮೀಟಿಂಗಲ್ಲಿ ನೀವು ಏನು ಕೇಳಬೇಕು, ಏನು ನಿಮ್ಗೆ ಉತ್ತರ ಕೊಡ್ತೀರ, ನೀವೇನು ಜನಗಳಿಗೆ ಏನು ಮಾಡ್ತೀರ ಅಂತೇಳಿ ನಮಗೆ ಮೀಟಿಂಗಲ್ಲೆಲ್ಲ ಹೇಳಿದ್ದಾರೆ. ನಮ್ಗೆ ಊಟನೂ ಹಾಕಿದ್ದಾರೆ, ನಮ್ಮ ಕೈ ಕೊಂಡು ಕೊಟ್ಟಿದ್ದಾರೆ. ನಾವು ಯಾಕಂದರೆ ಒಳ್ಳೇದು ಮಾಡಿ ಊರಲ್ಲಿ ಪಂಚಾಯತಲ್ಲಿ ಏನಾದ್ರು ತೊಂದರೆ ಆದರೆ ನಿಮ್ಗೆ ಅಧಿಕಾರ ಇದೆ, ನಮ್ಮ ಹತ್ರ ನೀವೇನಕ್ಕೆ ಬಂದು ದೂರುಗಳು ಹೇಳ್ತೀರ ಅಂತೇಳಿ ನಮ್ಮ EO ಹತ್ರ ಎಲ್ಲ ನಮ್ಗೆ ಹೇಳಿದ್ದಾರೆ. ನಾನು 22 ತಿಂಗಳಾಯ್ತು ಉಪಾಧ್ಯಕ್ಷನಾಗಿ 25 ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಇದುವರೆಗೂ ನನಗೇನು ಮಾಹಿತಿ ಕೊಟ್ಟಿಲ್ಲ. ಸಭೆಯಲ್ಲಿ ಏನೇ ಒಂದು ತೀರ್ಮಾನ ಆದರೆ ನಾನು ಮಾಡ್ತಕ್ಕಂಥ ಅಧ್ಯಕ್ಷ ನನಗೆ ಅವಮಾನ ಮಾಡಿದ್ದಾರೆ. ನಿನ್ನೆ ಮೀಟಿಂಗ್ ಕ್ಯಾನ್ಸಲ್ ಆಗ್ತದೆ ಅಂತೇಳಿ ಮೆಂಬರ್ನೆಲ್ಲ ನಾನು ಹೇಳಿದೆ, ಏನು ಮಾಡೋಣಪ್ಪ ಅಂತೇಳಿ. ನಿಮ್ಮನ್ನು ಅವರು ನಿಮ್ಮನ್ನೇ ತಿರಸ್ಕಾರ ಮಾಡಿ ನಿಮಗೆ ಮಾಹಿತಿ ಇಲ್ಲ ಮೇಲೆ ನಮಗೇನು ಮಾಹಿತಿ ಕೊಡ್ತಾರೆ, ದಯವಿಟ್ಟು ನಾವು ಬರೋದಿಲ್ಲ ಅಂತ ಹೇಳಿದ್ರು. ಈ ಥರ ಅವಮಾನ ಮಾಡಿದ್ದಾರೆ. ನಮ್ಮ PDO phone ಮಾಡಿ KC ರೆಡ್ಡಿಯವ್ರನ್ನ ನಾವೇ ಈ ಪಂಚಾಯತಿಗೆ ಬರೋಕ್ಕೆ ನಾವೇ ಆಶ್ವಾಸನೆ ಕೊಟ್ಟು ನಮ್ಮ EOಗೆ ಹೇಳಿ ಎಲ್ಲ ಮಾಡಿದ್ವಿ. ಅವರು ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಏನಾಗಿದೆ ಅಂದರೆ ಫೋನ್ ಸ್ವಿಚ್ ಆಫ್, ಸರಿಯಾದ ಮಾಹಿತಿ ಕೊಡಲ್ಲ, ಏನು ಕಾರ್ಯಕ್ರಮ ಮಾಡ್ಯಾರನ್ನಂತ ಕೂತ್ಕೊಂಡು ಚರ್ಚೆ ಮಾಡಲ್ಲ. ಇದರಲ್ಲಿ ಏನಿದೆ ಏನಂತ ನಮ್ಮ ಸಬ್ಜೆಕ್ಟ್ ಇದರಲ್ಲಿ ಏನಾದರೂ ಇದೆಯಾ, ಅಧ್ಯಕ್ಷರದ್ದು ಏನಾದ್ರು ಕೂತ್ಕೊಂಡು ಮಾಡೋದಕ್ಕೆ ಇದರಲ್ಲಿ ಏನಿದೆ, ಅವ್ರು ಬರ್ಕೊಬಂದು ಅವ್ರು ಹೇಳಿದ್ದಕ್ಕೆ ನಾವು ತೀರ್ಮಾನ ತಗೊಂಡು ಎದ್ದೋಗ್ಬೇಕು, ಆ ಥರ ಪರಿಸ್ಥಿತಿ ಇದೆ. ನಾನೊಂದು SC ಕ್ಯಾಂಡಿಡೇಟಲ್ಲಿ ನಾನು ಜನರಲಲ್ಲಿ ನಾನು ಗೆದ್ದು ಉಪಾಧ್ಯಕ್ಷನಾಗಿದ್ದಕ್ಕೆ ನಾನು ಮಾಡ್ತಾ ಇರ್ತಕ್ಕಂಥ ಆಡಳಿತ ಸಹಿಯದೆ ಅವ್ರಿಗೆ ನನಗೆ ಅವಮಾನ ಮಾಡಿ ನನಗೇನೇನೋ ತೊಂದರೆ ಕೊಡ್ತಾರೆ. ಇಲ್ಲಿ ಬಂದರೆ ಒಂದು ಕಾಫಿ ಟೀ ಕೊಡಲ್ಲ, ಒಂದು ನೀರು ಬಾಟ್ಲು ಕೊಡೋದಿಲ್ಲ, ಒಂದು P1ಗೆ ಯಾರಂತ P1 ಆಯ್ಕೆ ಇರೋದಂತ ಸರಿಯಾದ ಉತ್ತರ ಕೊಡೋದಿಲ್ಲ. ನಾನು ಬಂದ ಮೇಲೆ ನನಗೆ ಅವಮಾನ ಮಾಡ್ತಾಯಿದ್ರೆ ದಯವಿಟ್ಟು ನಮ್ಮ CEOಗಾದ್ರೂ ಗಮನಕ್ಕೆ ಹೋಗಲಿ. ನಾವು ರಾಜಕಾರಣಿಗಳು 100 ಇರ್ಬೋದು, ನಮ್ಮ ಮೇಲಧಿಕಾರಿ ನಮ್ಮ EO ಆಗಲಿ, ನಮ್ಮ CEO ಆಗಲಿ, ನಮ್ಮ DC ಕೂಡ ನಾನು ಮನವಿ ಕೊಟ್ಟಿದ್ದೀನಿ. ಈ ಥರ ನಮ್ಗೆ ಏನು ಗೊತ್ತಿಲ್ಲದಿರಲ್ಲ ಆಳ್ವಿಕೆ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ನೋವು ಇವಾಗ ಪ್ರೆಸ್ ಮೀಟ್ ಹತ್ರ ನಾನು ಹೇಳ್ತಾ ಇದ್ದೀನಿ. ಅದೇ ನಮ್ಮ MLA ಸಾಹೇಬರು ಅವ್ರು ಮಾತು ಕೊಟ್ಟಿದ್ದಕ್ಕೆ ನಾನು ಅಧ್ಯಕ್ಷರು ಮಾಡಿದೆ. ಆ ಅಧ್ಯಕ್ಷರು ಇವತ್ತು ದುರುಪಯೋಗ ಪಡ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಮೆಂಬರ್ನ ತಿರಸ್ಕಾರ ಮಾಡಿ ನಮ್ಮನ್ನು ಧಿಕ್ಕಾರ ಮಾಡ್ತಾ ಇದ್ದಾಳೆ ಆ ಹುಡುಗಿ ಅಲ್ಲಿ ಹೋಗ್ತಾ ಇದ್ದಾಗ. ಅದರಿಂದ ದಯವಿಟ್ಟು ಎಲ್ಲ ಏನೇ ಕಾರ್ಯಕ್ರಮ ಆದರೆ ಎಲ್ಲ ಸದಸ್ಯರು ಗೊತ್ತಾಗಬೇಕು. ಅದು ಗೊತ್ತಿಲ್ದಿರ ಇವರು ಆಳ್ಕೆ ಮಾಡ್ತಾ ಇದ್ದಾರೆ. ನೀವೆಲ್ಲ ಇದು ಸರ್ಕಾರ ಗಮನಕ್ಕೆ ಹೋಗಬೇಕು, ನಮ್ಮ CEO ಗಮನಕ್ಕೆ ಹೋಗಬೇಕು. ಮೈನು ನಮ್ಮ EO ಸಾಹೇಬರು ನಮ್ಮ ವೆಂಕಟೇಶ್ವರ ಸರ್ ಬಂದಿದ್ದಾರೆ, ಅವರು ಬಂದು ಇಲ್ಲಿ ತನಿಖೆ ಮಾಡಬೇಕು. ಯಾವಾಗ ಬಂದ್ರೂ ನನಗೆ ಏನೇ ನಾನು ಹೇಳಿದ್ರು ಕೂಡ ನನ್ನ ಊರಿಗೆ ಒಂದು ಲೈಟ್ ಕೇಳಬೇಕಾದ್ರೆ ನಾನು ಉಪಾಧ್ಯಕ್ಷನಾಗಿ ಇವ್ರ ಹತ್ರ ನಮ್ಗೆ ಅವಮಾನ ಆಗ್ತಾ ಇದೆ. ದಯವಿಟ್ಟು ಇದು ನಮ್ಮ MLA ಗಮನ ಕೂಡ ಬರಬೇಕು. ನಮ್ಮ SN ನಾರಾಯಣಸ್ವಾಮಣ್ಣವರು ಅವರೇನು ಅಂತ ಇದಿಲ್ಲ, ಅವ್ರಿಗೂ ಗೊತ್ತಿದ್ದಿಲ್ಲ ಏನೇ ನಡೀತಾ ಇದೆ ಅಂತೇಳಿ. ನೀವು ಯಾವುದೋ ಒಂದು ಮದುವೆ ಕಾರ್ಯಕ್ರಮ ಹೋದಾಗ ಕೂಡ ನಮ್ಮನ್ನು ಅವಮಾನ ರೀತಿಯಲ್ಲಿ ನಮ್ಮ MLA ಅವ್ರು ಮಾತಾಡಿದ್ದಾರೆ. ಅಧ್ಯಕ್ಷ ಉಪಾಧ್ಯಕ್ಷ ದುಡ್ಡು ಸಂಪಾದನೆ ಮಾಡೋಕ್ಕೆ ಬಂದಿದ್ದಾರೆ ಅಂತೇಳಿ ಒಂದು ಹೊರಡಲ್ಲಿ ಮಾತಾಡೋದು ನಾವು ಕಣ್ಣಲ್ಲಿ ನೋಡಿದ್ದೀವಿ. ನಾನು ಕಷ್ಟಪಟ್ಟು ಜನ ಹತ್ರ ಓಟ್ ಹಾಕ್ಕೊಂಡು ಅವ್ರು ಸೇವೆ ಮಾಡಬೇಕಂತೇಳಿ ಸ್ಥಾನ ಕೊಟ್ಟಿದ್ದಾರೆ. ಈ ಪಂಚಾಯತಿ ಯಾರೇ ಅಧಿಕಾರಿ ಬಂದರೆ ಕೂಡ ಮೂರನೇ ಮನುಷ್ಯ ಹತ್ರ ಮಾತಾಡಿ ಆಳ್ವಿಕೆ ಮಾಡೋಂಥ ಪರಿಸ್ಥಿತಿ ಬಂದಿದೆ. ದಯವಿಟ್ಟು ನಮ್ಮ MLA ಅವರು ಕೂಡ ಇದನ್ನು ಕರೆದುಬಿಟ್ಟು ಅವ್ರನ್ನ ವಿಚಾರಣೆ ಮಾಡಿ ಇದು ನ್ಯಾಯ ತೋರಿಸ್ಬೇಕು, ಜನಕ್ಕೆ ಒಳ್ಳೇದು ಮಾಡಬೇಕು. ನಿಮ್ಮ ಅಧ್ಯಕ್ಷತೆಯಲ್ಲಿ ನಾವು ಅಧ್ಯಕ್ಷರಾಗಿನೂ ಈ ಪಂಚಾಯತಿಯಲ್ಲಿ ಅವಮಾನ ಆಗ್ತಾ ಇದೆ, ಯಾವ ಊರಲ್ಲಿ ಏನೂ ಅಭಿವೃದ್ಧಿ ಆಗ್ತಾ ಇಲ್ಲ.
ಒಳ್ಳೆ ಕಾರ್ಯಕ್ರಮ ಒಂದು ಮೀಟಿಂಗ್ ಮಾಡಿ ನಾವು ಕೊಡೋದಕ್ಕೆ, ಅಧಿಕಾರ ಮಾಡೋದಕ್ಕೆ ಸಹಿಸ್ತಾ ಇಲ್ಲ ಇವರು. ದಯವಿಟ್ಟು ಒಳ್ಳೆ ಅಧಿಕಾರಿನ ನೇಮಕ ಮಾಡಿ ಜನಕ್ಕೆ ಒಳ್ಳೇದಾಗಬೇಕಂತೇಳಿ ಎಲ್ಲ ನಮ್ಮ ಸದಸ್ಯರ ಮುಖಾಂತರವಾಗಿ ನಾನು ಈ ಮನವಿಯನ್ನು ನಮ್ಮ ಆತ್ಮೀಯ ಆದಂಥ ಸುದರ್ಶನ್ ಸರ್ ನಮ್ಮ ಎಲ್ಲ ಪ್ರೆಸ್ ಬೋರ್ಡ್ಗೆ ನಾನು ಇದು ಮನವಿ ಮಾಡ್ತಾ ಇದ್ದೀನಿ.
ಸರಿ.
ಸರ್ಕಾರದಿಂದ ಅನುದಾನ ಬಂದರೆ ನಮ್ಗೆ ಯಾವುದು ಗಮನಕ್ಕೆ ಬರೋದಿಲ್ಲ. ಅಧ್ಯಕ್ಷರು ಮತ್ತು PDOನೇ, ಅಧ್ಯಕ್ಷರು PDOನೇ, ಅದೇ ಮೂರನೇವರು ಯಾರೋ ಇರ್ತಾರಲ್ಲ, ಇವ್ರು ಸಹಾಯ ಮಾಡಿರ್ತಾರೆ, ಇವ್ರಿಗೇನೋ ಒಂದು ರೆಕಮೆಂಡ್ ಮಾಡಿರ್ತಾರೆ, ಅವ್ರಿಗೆ ಹೇಳೋದು, ಇವರೇ ತೀರ್ಮಾನ ತಗೊಳ್ಳೋದು. ಯಾವುದೋ ಒಂದು 15 ಫೈನಾನ್ಸ್ ಆಗಲಿ, ಒಂದು ಕಂದಾಯ ವಸೂಲಾತಿಲಾಗಿರಲಿ, ಯಾರೇ ಒಂದು ಲೈಸೆನ್ಸ್ ಮಾಡಿರಲಿ, ಯಾವುದೇ ದುಡ್ಡಾಗಲಿ, ಇದುವರೆಗೂ ಯಾವುದೇ ನನ್ನ ಮೀಟಿಂಗಲ್ಲಿ ಈ ಥರ ಈ ಥರ ಮಾಡೋಣ, ಈ ಥರ ಲೇಔಟ್ಗಳಾಗ್ತಾ ಇದೆ, ಈ ಥರ ಯಾರೋ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ, ಅವರಿಂದ ನಾವೇನು ಅಧಿಕಾರ ಅವ್ರು ನಮ್ಮಿಂದ ಏನು ಪಡ್ಕೊಳ್ತಾ ಇದ್ದಾರೆ, ನೀವೇನು ತೀರ್ಮಾನ ತಗೊಳ್ತೀರಾ? ಒಂದು ಬಿಲ್ಡಿಂಗು ಒಂದು ಕಟ್ಟಡ ಕಟ್ಟಬೇಕಾದ್ರೆ ಪಂಚಾಯತಿಯಲ್ಲಿ ತೀರ್ಮಾನ ತಗೋಬೇಕು, ಲೈಸೆನ್ಸ್ ತಗೋಬೇಕು. ಎಲ್ಲ ಅವ್ರು ಕಟ್ಕೊಂಡ್ಬಿಟ್ಟ ಮೇಲೆ ಆಮೇಲೆ ನಾವು ಕೇಳಿದ ಮೇಲೆ ಮೊದಲೇ ಅವ್ರು ಬಂದು ನಾವು ತಗೊಂಡ್ಬಿಟ್ಟಿದ್ವಿ ಅಂತ ಹೇಳ್ತಾರೆ. ನಮ್ಗೆ ಯಾವುದೇ ಅಧಿಕಾರ ಮಾಡೋದಕ್ಕೆ ಇಲ್ಲಿ ಬರ್ತಕ್ಕಂಥ ನಮ್ಮ PDO ಆಗಿರ್ಬೋದು, ಯಾರೇ ಆಗಿದ್ರೆ ಅಧಿಕಾರ ತಗೊಳ್ಳೋವರೆಗೂ ನಮ್ಮ ಹತ್ರ ಚೆನ್ನಾಗಿರ್ತಾರೆ, ಆಮೇಲೆ ನಮ್ಮನ್ನು ತಿರಸ್ಕಾರ ಮಾಡ್ತಾ ಇದ್ದಾರೆ. ಅದರಿಂದ ನಾನು EO ಹತ್ರ ಇವತ್ತು ಹೋಗ್ತಾ ಇದ್ದೀವಿ. ಬೆಳಿಗ್ಗೆನೂ ನಾವು CO ಹತ್ರ ಮಾತಾಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದರಿಂದ ನಿನ್ನೆ ಆಗಿರ್ತಕ್ಕಂಥ ಅವಮಾನ, ನಾವು ಕೋರಮ್ ಇರ್ತಕ್ಕಂಥವ್ರು 8 ಜನ ಎಲ್ಲರೂ ಸೇರಿ 10 ಜನ 15 ಜನನು ಕರೆದುಬಿಟ್ಟು ಮಾತಾಡಿ ಮೀಟಿಂಗ್ ಮಾಡಿ ಅಂತ ನಾನು ಹೇಳಿದೆ. ಒಂದು ಲೆಟ್ರ್ ಮಾಡುವಾಗ ನಮ್ಮ ಗಮನಕ್ಕೆ ಬರಲ್ಲ ಸರ್, ಇದರಲ್ಲಿ ಏನಿದೆ ನಾವೇನೇನು ತಿಳ್ಕೊಂಡು ಜನಕ್ಕೆ ನಾವು ಉತ್ತರ ಕೊಡೋದು. ಒಂದು ಅಧ್ಯಕ್ಷ ಮಾಡಿದಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಕೂತ್ಕೊಂಡು ತೀರ್ಮಾನ ತಗೋಬೇಕು. ನಾಳೆ 15 ಜನಕ್ಕೆ ನಾವೇನು ಕೆಲಸ ಕೊಡಬೇಕು, ಏನಿದೆ ನಮ್ಮ ಪಂಚಾಯತಿಯಲ್ಲಿ ಅನುದಾನ ಏನು ಬಂದಿದೆ, ಒಂದು SC STಗಾಗಲಿ, ಒಂದು ಯಾರಿಗೆ ಒಂದು ಹ್ಯಾಂಡಿಕ್ಯಾಪಕ್ಕಾಗಲಿ, ಯಾರೇ ಒಂದು ಎಮರ್ಜೆನ್ಸಿ ಆಗುವ ಅನಾಥ ಶವ ಸತ್ತೋದ್ರೆ ಏನಾದರೂ ನಾವು ಅಧಿಕಾರ ಮಾಡಿ ಅವ್ರಿಗೇನಾದರೂ ಸಹಾಯ ಮಾಡೋದಕ್ಕೆ ನಮ್ಮ ಹತ್ರ ಆ ವಿಚಾರಗಳು ನಮ್ಗೆ ಗೊತ್ತಿದ್ರೆ ಅವೇನಾದರೂ ಮಾಡ್ಬೋದು. ಬರ್ತಾರೆ 10 ಗಂಟೆಗೆ ಬರೋರು 11 ಗಂಟೆಗೆ ಬರ್ತಾರೆ, ಬರೀ ಮೀಟಿಂಗ್ ಅಂತ ಹೋಗ್ತಾರೆ. ಯಾವ ಮೀಟಿಂಗು ಈ ಮೀಟಿಂಗ್ ಅಂತ ನಮ್ಗೆ ಯಾವುದು ಹೇಳೋದಿಲ್ಲ. ಅಧ್ಯಕ್ಷರು 9:30ಗೆ ಬರೋರು ಯಾವುದೋ ಒಳ್ಳೆ ಕಾರ್ಯಕ್ರಮ ಆಗಲಿ ಅಂತ ಹೇಳ್ಬಿಟ್ಟು ನಿಮ್ಮನ್ನೆಲ್ಲ ಆಯ್ಕೆ ಮಾಡಿದ್ವಿ, ನಿಮ್ಮಿಂದ ನಮ್ಗೇನಾಗಿದೆ ಸರ್?
ಕೂತ್ಕೊಳ್ಳಿ, ಬನ್ನಿ ಇಲ್ಲಿ.
3 ತಿಂಗಳಾಯಿತು ಒಂದು SC SC ಕಾಲೋನಿಗಳಲ್ಲಿ ಒಂದು ವಿದ್ಯುತ್ ಧೂಪ ಕರೆಂಟ್ ಪೋಲ್ಗಳನ್ನ ಹಾಕೋದಕ್ಕೆ ಸಭೆಯಲ್ಲಿ ತೀರ್ಮಾನ ಮಾಡಿರೋದು ಇದುವರೆಗೂ ಅನುಷ್ಠಾನ ಮಾಡಿಲ್ಲ. ನನ್ನ ಅದೇ ಕಾರಣಕ್ಕೆ ಅವ್ರು ಮಾಡ್ತಕ್ಕಂಥ ಅನ್ಯಾಯದಕ್ಕೆ ಎಲ್ಲ ಸರ್ ನಾನು ಒಳ್ಳೇದು ಮಾಡಮ್ಮ ಅಂತೇಳಿ ನಾನು ಅವ್ರ ಹತ್ರ ಒಳ್ಳೆ ಸಲಹೆ ತಗೊಳ್ಳೋದಕ್ಕೆ ನಮ್ಮ ಮಾತಾಡೋದೆಲ್ಲ ಅವ್ರು ಸಹಿಸೋದಿಲ್ಲ.
ನೀವು ಅಧ್ಯಕ್ಷರು ಚೆನ್ನಾಗಿದ್ರಲ್ಲ.
ಅವರು ಒಳ್ಳೆ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮನ್ನು ಬಿಡ್ತಾ ಇಲ್ಲ. ನಾನು ಹೇಳ್ತೀನಿ ನೋಡಮ್ಮ, ಯಾರೇ ನಮ್ಮ ಪ್ರೆಸ್ಸೋರಾಗಲಿ ಬರಲಿ, ಇನ್ನೊಬ್ರು ಬಂದು ನಮ್ಮನ್ನು ಕೇಳ್ತಾರೆ ಏನು ಮಾಡಿದ್ರೆ, ನಾನು ಏನು ಮಾಡೋಣ ಅಂತ ಹೇಳೋಕೆ ಹೋದರೆ ಅವತ್ತು ಬರೋದೇನೇ ಇಲ್ಲ. ಎಷ್ಟೋ ಜನ ಬಂದು ನಮ್ಮನ್ನು ನೋಡ್ಬಿಟ್ಟು ಹೋಗಿದ್ದಾರೆ, ಏನಪ್ಪ ನೀನು ಒಬ್ಬನೇ ಇರ್ತೀಯ ಯಾರು ಇರೋಲ್ಲ ಅಂತ ಕೂಡ ಹೇಳಿದ್ದೆ. ನಾನು ಹೇಳಿದ್ದು ನೋಡಮ್ಮ, ಎಲ್ಲರೂ ನಮ್ಗೆ ಓಟ್ ಹಾಕಿದ್ದಾರೆ, ಅವ್ರ ಕಷ್ಟ ಸುಖ ನಾವು ಮಾತಾಡಿ ಆಮೇಲೆ ತೀರ್ಮಾನ ತಗೊಳ್ಳೋ ಅಂತೇಳಿ ಕೂಡ ಹೇಳಿದ್ದೀನಿ.
ಈ ಥರ ಇದೇ ಕೇಶವರೆಡ್ಡಿ ಅವರು ಚಾರ್ಜ್ ಕೊಟ್ಟಿರೋದು. ನಾವು ಇವತ್ತು ಹೋಗ್ಬಿಟ್ಟು ಬೇಡ ಅಂತ ಕಳ್ಸೋದು ನಾವು ಕಳಿಸಿದ್ವಿ. ಅವರು ನೆನ್ನೆ ಮೀಟಿಂಗು ಅರೇಂಜ್ಮೆಂಟ್ ಮಾಡಿದವರು ಈ ಥರ ಯಾವುದೋ ಕೋರಮ್ ಇಲ್ಲ, ಯಾಕೆ ನೀವು ಬಂದಿಲ್ಲ ಅಂತ ಕೂಡ ಒಂದು ಮಾತು ಹೇಳಿಲ್ಲ ನನಗೆ. ನಾನು ಫೋನ್ ಮಾಡಿ ಕೇಳಿದಾಗ, ಸರ್ ಏನು ಈ ಥರ ಆಗಿದೆ, ಜನ ಎಲ್ಲ ಒಂದು ಅಸಮಾಧಾನ ಸಮಾಧಾನ ತಗೊಂಡ್ಬಿಟ್ಟಿದ್ದಾರೆ, ನಾನು ಅವ್ರ ಹತ್ರ ಚರ್ಚೆ ಮಾಡ್ತಾ ಇದ್ದೀನಿ, ಏನು ಮಾಡ್ತೀನಿ ಅಂತ ಹೇಳಿದ್ರೆ ಯಾರೂ ಬಂದಿಲ್ಲ ಅಣ್ಣ ಅಂತ ಹೇಳಿದ್ರು. ನೋಡ್ರಿ, ನೀವು ಆ ಸಭೆನ ಮುಂದೂಡಿಕೆ ಮಾಡಿ, ಏನು ಇವತ್ತು ನೀವು ತೀರ್ಮಾನ ತಗೊಂಡಿದ್ರೆ ಅದನ್ನ ನೀವು ಬರೆದ್ಬಿಟ್ಟು ನಮ್ಗೆ ವಾಟ್ಸಪ್ ಮಾಡಿ ಅಂದ್ರೂ ಮಾಡಿಲ್ಲ. ಈ ಥರ ಅನ್ಯಾಯ ಆಗ್ತಾ ಇದೆ. ಸರ್ಕಾರದಿಂದ ಬರ್ತಕ್ಕಂಥ ಅನುದಾನ ನಾವು ಯಾರಿಗೂ ಬಡವ್ರಿಗೆ ಏನೂ ಹಂಚೋಕ್ಕೂ ಆಗ್ತಾ ಇಲ್ಲ, ನಮ್ಮ ಕೈಯಲ್ಲಿ ಏನು ಮಾಡೋಕ್ಕಾಗ್ತಾ ಇಲ್ಲ. ಮೈನು ನಮ್ಮ MLA ಅವ್ರ ಗಮನಕ್ಕೆ ಏನೋ ಹೇಳೋಕೆ ಹೋದ್ರೆ ಕೂಡ ಅವ್ರಿಗೆ ನೂರಾರು ಟೆನ್ಷನ್ ಇರ್ತದೆ. ನಮ್ಮ ನೋಡಿ ಈ ಪಂಚಾಯತಿ ನೋಡಿದ್ರೇನೆ ಅವ್ರಿಗೊಂದು ಬೇಸರಿಕೆ ಮಾಡ್ಕೊತಾರೆ. ದಯವಿಟ್ಟು ನಮ್ಮ ಎಸ್ ಎನ್ ನಾರಾಯಣಸ್ವಾಮಿಯವ್ರಿಗೂ ನಾನು ಮನವಿ ಮಾಡ್ತೀನಿ, ಇದನ್ನ ಸ್ವಲ್ಪ ತನಿಖೆ ಮಾಡಿ ನಮ್ಮ ಗೌರವ ಹೋದ್ರೆ ಕೂಡ ಹೋದ್ರೇನು ಅವ್ರಿಗೂ ಅವ್ರ ಅಧ್ಯಕ್ಷತೆಯಲ್ಲಿ ನಾವು ಕಾಂಗ್ರೆಸ್ ಅಂತೇಳಿ ಘೋಷಣೆ ಮಾಡಿ ನಾವು ಅಧ್ಯಕ್ಷತೆ ನಮ್ಗೆ ತಗೊಂಡಿದ್ದೀವಿ. ನಮ್ಮ ನೋವನ್ನ ಇವಾಗ ನಾವು ಮೀಡಿಯಾ ಮುಂದೆ ಹೇಳೋ ಪರಿಸ್ಥಿತಿ ನಮ್ಗೆ ಬಂದಿದೆ. ₹1 ಈ ಥರ ಸರ್ಕಾರದಿಂದ ಬಂದಿದೆ ಅಂತ ನಮ್ಗೆ ಇದುವರೆಗೂ ನೆನ್ನೆ 15 ಫೈನಾನ್ಸ್ ಬಂದಿದೆ ಈ ವರ್ಷದ್ದು, ಅದು ನಮ್ಗೆ ಹೇಳಿಲ್ಲ. ಅಧ್ಯಕ್ಷರು ಅವ್ರಿಗೆ ಹೇಳ್ಬಾರ್ದು, ಯಾವುದೇ ಅವ್ರು ಬಂದರೆ ಹೇಳ್ಬಾರ್ದು ಅಂತೇಳಿ ಬೇರೆಯವರು ಇದು ಬೆಂಗಳೂರಿನಿಂದ ಒಬ್ಬ ಬಾಯಮ್ಮ ಫೋನ್ ಮಾಡ್ತಾಳೆ, ಯಾವುದೋ ಬುಕ್ಕುಗಳು ಕಳಿಸಿದಾರಂತೆ ಪೇಪರ್ದು, ಅಧ್ಯಕ್ಷರು ಹೇಳಿದ್ರೆ ಮಾಡ್ಬೇಕಂತೆ, ಬೇರೆ ಯಾರು ಮಾಡಬಾರ್ದು ಅಂತ ಹೇಳ್ತಾರನ್ನ, ಅದಕ್ಕೆ ನಿಮ್ಮ ಹತ್ರ ಕೇಳೋಕೆ ಕೂಡ ನನಗೆ ಅಷ್ಟು ನೋವಾಗ್ತಾ ಇದೆ ಅಂತ ನಾನು ಫೋನ್ ಮಾಡಿದ್ರು ಮೈಸೂರಲ್ಲಿದ್ದಾಗ. ಈ ಥರ ನಾವು 22 ತಿಂಗಳಿಂದ ಅಧಿಕಾರ ಮಾಡ್ತಾಯಿದ್ವಿ, ಯಾವುದೇ ಜನಕ್ಕೆ ನಾವು ಮಾಡೋದಕ್ಕೆ ನಮ್ಮ ಕೈಯಲ್ಲಿ ಆಗ್ತಾಯಿಲ್ಲ. ಈ ಥರ ದುರುಪಯೋಗ ಮಾಡಿಕೊಂಡು ನಮ್ಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ನಮ್ಮ CEO ಮುಖಾಂತರವಾಗಿ, EO ಮುಖಾಂತರವಾಗಿ ಈ ಸರ್ಕಾರದಿಂದ ಬರ್ತಕ್ಕಂಥ ಅನುದಾನಗಳನ್ನು ಸದಸ್ಯರು ಯಾವ ಸದಸ್ಯರಿಗೂ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಂದ್ರೆ ಇನ್ನು ಅವ್ರಿಗೆ ಹೆಂಗೆ ಗೊತ್ತಾಗ್ತದೆ? ಇವ್ರು ಹೇಳೋದಿಲ್ಲ. ಬರೋದು 10 ಗಂಟೆಗೆ ಹೋಗ್ಬಿಡೋದು, ಬರೋದು 10 ಗಂಟೆಗೆ ಹೋಗ್ಬಿಡೋಣ. ಏನು ಇವತ್ತು ಕಾರ್ಯಕ್ರಮ ಏನಿದೆ ಏನಿಲ್ಲ, ನಮ್ಮ ಹತ್ರ ಚರ್ಚೆನೂ ಮಾಡೋದಿಲ್ಲ. ಅಟ್ಲೀಸ್ಟು ಈ ಡೇಟ್ಗೆ 2ನೇ ತಿಂಗಳು ಮೀಟಿಂಗ್ ಮಾಡ್ತೀವಿ ಅಂತ ಮುಂದೆ ಒಂದು ದಿವಸ ನನ್ನ ಹತ್ರ ಹೇಳ್ಬೇಕು ಸರ್. ಜನ ನನಗೆ ಕೊಟ್ಟಿರೋದು ಇದು, ನಾನೇನು ಗಾಳಿದಲ್ಲಿ ಬಂದ್ಬಿಟ್ಟು ಪೇಪರ್ ತಗೊಬಂದು ನಾನು ಈ ಅಧ್ಯಕ್ಷ ಸ್ಥಾನದಲ್ಲಿ ನಾನು ಕೂತ್ಕೊಂಡಿಲ್ಲ.
ನೀವೇ ಇವಾಗ ಕೊಟ್ಟು ಮೀಟಿಂಗ್ ಕರೀರಿ ಅಂತ ಹೇಳಿದ್ರಂತಲ್ಲ, ಇವಾಗೆ ಮೀಟಿಂಗ್ ಕರಿಬೇಕು ಅಂತ.
ಎಲ್ಲಿ ನಾನು ಇವಾಗ 5 ತಿಂಗಳಾಗಿದೆ ಮೀಟಿಂಗ್ ಮಾಡಿ, ಜನ ನನ್ಗೆ ಬೈತಾ ಇದ್ದಾರೆ, ನೀವು ಮೀಟಿಂಗ್ ಮಾಡ್ಬೇಕಂತ ನಾನು ಇವ್ರು ನನ್ನ ಮಾತು ಕೇಳ್ತಾ ಇಲ್ಲ. ಯಾಕೆ ಇವ್ರು ಮೀಟಿಂಗ್ ಕರೀತಾ ಇಲ್ಲ, ನೀವು ಒಂದು ಸ್ವಲ್ಪ ಕೇಳಿ, ನೀವು ದೊಡ್ಡವ್ರು, ನೀವು ನಮ್ಮ ಮೇಲೆ.
ಮತ್ತು ಮೀಟಿಂಗ್ ಕರೆದಾಗ ಯಾಕೆ ನೀವು ಅಟೆಂಡ್ ಮಾಡಲಿಲ್ಲ ಹಾಗಾದ್ರೆ?
ಸರ್ ಅವ್ರು ನಮ್ಗೆ ಹೇಳಿಲ್ಲ, ನಾವು ಇವತ್ತು ಮೀಟಿಂಗ್ ಕರೀತಾ ಇದ್ದೀವಿ, ನಾವೇನು ಇವಾಗ ನನ್ನ ನೋವು ನಿಮ್ಗೆ ಹೇಳ್ಕೊಳಕ್ಕೆ ಕರೆದಿದ್ದಕ್ಕೆ ನೀವು ಬಂದಿದ್ದೀರಾ. ನಾವು ಅಧ್ಯಕ್ಷರು ಉಪಾಧ್ಯಕ್ಷರು ಇದ್ದೀವಿ, ನಮ್ಮ ಸದಸ್ಯರು ಇದ್ದಾರೆ. ನೀನು ಒಂದು ಅಧಿಕಾರಿ, ಅಣ್ಣ ನಾಳೆ ಮೀಟಿಂಗ್ ಕರೀತಾ ಇದ್ದೆ 2ನೇ ತಾರೀಕು, ಏನು ನಾಳೆ ಕಾರ್ಯಕ್ರಮ ಏನು ಮಾಡ್ಬೇಕನ್ನೋದು ನಾವು ಚರ್ಚೆ ಮಾಡಿಬಿಟ್ಟು ನಾವು ನೋಟಿಸ್ ನೀವು ಕೊಡ್ಬೇಕು ನನಗೆ. ನಿಮ್ಮ ಪಾಡಕ್ಕೆ ನೀವು ಡೇಟ್ ಹಾಕ್ಬಿಟ್ಟು ನಿಮ್ಮ.